Let's look at a lesson from Savikannada Grade 3. The name of this lesson is Mrugalayadalli ondu dina. Mrugalaya means zoo. Dina is day. Ondu is one or a, a day spent in the zoo. Now let's look at the lesson. Andu ಮಕ್ಕಳಿಗೆಲ್ಲರಿಗೂ ಸಂತಸವೋ ಸಂತಸ ಅಂದು ಮೀನ್ಸ್ ದಟ್ ಡೇ ಮಕ್ಕಳು ಚಿಲ್ಡ್ರನ್ ಎಲ್ಲರೂ ಆಲ್ ದ ಚಿಲ್ಡ್ರನ್ ವೆರ್ ಹ್ಯಾಪಿ ಸಂತಸ ಇಸ್ ಹ್ಯಾಪಿ ಆನ್ ದಟ್ ಡೇ ಆಲ್ ದ ಚಿಲ್ಡ್ರನ್ ವೆರ್ ವೆರಿ ಹ್ಯಾಪಿ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದ್ದರು ವಿದ್ಯಾರ್ಥಿಗಳು ಇಸ್ ಶಿಕ್ಷ ಶಿಕ್ಷಕರೊಂದಿಗೆ ಮೀನ್ಸ್ ವಿತ್ ದರ್ ಟೀಚರ್ಸ್ ದ ಸ್ಟೂಡೆಂಟ್ಸ್ ವಿತ್ ದರ್ ಟೀಚರ್ಸ್ ವೆರ್ ಗೋಯಿಂಗ್ ಟು ವೈ ದೇ ಆಲ್ ವೆರ್ ವೆರಿ ಹ್ಯಾಪಿ ಶಿಕ್ಷಕಿ ಶಿಕ್ಷಕಿ ಮೀನ್ಸ್ ಅ ಟೀಚರ್ ಅ ಫೀಮೇಲ್ ಟೀಚರ್ ಮಕ್ಕಳೇ ನಡೆಯುವಾಗ ಪಾದಚಾರಿಗಳ ರಸ್ತೆಯಲ್ಲಿಯೇ ನಡೆಯಿರಿ ಸೊ ದ ಟೀಚರ್ಸ್ ಗಿವಿಂಗ್ ಇನ್ಸ್ಟ್ರಕ್ಷನ್ ಟು ದ ಚಿಲ್ಡ್ರೆನ್ ವೈಲ್ ವಾಕಿಂಗ್ ನಡೆಯುವಾಗ ಮೀನ್ಸ್ ವೈಲ್ ಯುವರ್ ವಾಕಿಂಗ್ ಪಾದಚಾರಿಗಳ ರಸ್ತೆ ಮೀನ್ಸ್ ಫುಟ್ಪಾತ್ ಯು ಹ್ಯಾವ್ ಟು ವಾಕ್ ಓನ್ಲಿ ಆನ್ ದ ಫುಟ್ಪಾತ್ ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿ ಪತ್ರಗಳ ಕಡೆ ಲಕ್ಷ್ಯ ಹರಿಸಿ ಮೊದಲು ಇಸ್ ಫಸ್ಟ್ ಫಸ್ಟ್ you have to pay attention to the notice board suchana palaka means notice board and bitti Patra is wall posters laksha is attention first pay attention to all the notice boards and the wall posters that you see these are all the instructions of the teacher first is you have to walk only on the footpath then second one is you have to pay attention to all the notice boards and the wall posters ಲತಾ ಗುರುಗಳೇ ಸೂಚನಾ ಫಲಕಗಳೆಂದರೇನು ಸೊ ಲತಾ ಇಸ್ ಆಸ್ಕಿಂಗ್ ಮ್ಯಾಮ್ ವಾಟ್ ಡೂ ಮೀನ್ ಬೈ ನೋಟಿಸ್ ಬೋರ್ಡ್ ಶಿಕ್ಷಕಿ ಮಕ್ಕಳೇ ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು ಸೊ ಟೀಚರ್ಸ್ ಏನ್ ಎನಿ ಬೋರ್ಡ್ ವಿಚ್ ಡಿಸ್ಪ್ಲೇಸ್ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಆರ್ ಮೆಸೇಜ್ ದಟ್ ಇಸ್ ಕಾಲ್ಡ್ ಆಸ್ ಸೂಚನಾ ಫಲಕ ನೆಕ್ಸ್ಟ್ ಆದರ್ಶ್ ಗುರುಗಳೇ ఇదు శాలావలయ నిదానవగీ చలిసి ఎందు alli बरదిదే ఏకే సో నౌ ఆదర్ష్ ఇస్ రీడింగ్ అట్ వన్ నోటీస్ బోర్డ్ అండ్ హిస్ ఆస్కింగ్ మ్యామ్ హిస్ రీడింగ్ ఇట్ అౌడ్ ఇట్ సేస్ ఇదు శాలావలయ శాలావలయ స్కూల్ జోన్ సో ఇట్ సేస్ దిస్ ఇస్ స్కూల్ జోన్ నిదానవగీ చలిసి మీన్స్ ద వెహికల్స్ హావ్ టు మూవ్ స్లోలీ బికాజ్ ఇట్స్ అ స్కూల్ జోన్ సో హిస్ ఆస్కింగ్ హిస్ టీచర్ వై వై ఇస్ దట్ బోర్ డిస్‌ప్లేడ్ దేర్ ಸೊ ಫಾರ್ ವಿಚ್ ನವ್ಯ ಇಸ್ ಗಿವಿಂಗ್ ಇಮ್ ದಿ ಆನ್ಸರ್ ನವ್ಯ ಆದರ್ಶ್ ಶಾಲಾ ಮಕ್ಕಳು ಅಲ್ಲಿ ರಸ್ತೆ ದಾಟುವುದರಿಂದ ಚಾಲಕರು ವಾಹನಗಳನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಫಲಕವನ್ನು ಹಾಕಿದೆ ಅಲ್ಲವೇ ಗುರುಗಳೇ ಸೊ ಶಿ ಸೇಮ್ ರಸ್ತೆ ದಾಟುವುದರಿಂದ ಮೀನ್ಸ್ Road crossing. So, while the children, while the school children are crossing the road, the drivers of the vehicle have to drive carefully. They have to drive slowly and carefully because a lot of children are crossing the road. For that reason, there is a board there which is displayed saying that this is a school zone, please drive slowly. Isn't it, teacher? She is confirming whether what she said was right. Shikshaka. ಹೌದು ನವ್ಯಾ ನೀನು ಹೇಳಿದು ನಿಜ ಶಿಕ್ಷಕ ಇಸ್ ಅ ಮೇಲ್ ಟೀಚರ್ ಸೊ ಹಿ ಸೇಸ್ ಎಸ್ ನವ್ಯ ವಾಟ್ ಯು ಸೆಡ್ ಇಸ್ ಟ್ರೂ ರಮ್ಯಾ ಪಲ್ಸ್ ಪೋಲಿಯೋದ ಭಿತ್ತಿ ಪತ್ರವನ್ನು ತೋರಿಸುತ್ತಾ ಅಲ್ಲಿ ಮೇಲೆ ಅಂಟಿಸಿರುವುದು ಸೂಚನಾ ಫಲಕವೇ ಟೀಚರ್ ಸೊ ನೌ ಶಿ ಲುಕ್ಸ್ ಅಟ್ ಅ ವಾಲ್ ಪೋಸ್ಟರ್ ರಮ್ಯಾ ಇಸ್ ಲುಕಿಂಗ್ ಅಟ್ ಅ ವಾಲ್ ಪೋಸ್ಟರ್ ವಿಚ್ ಇಸ್ ಟಾಕಿಂಗ್ ಅಬೌಟ್ ಪಲ್ಸ್ ಪೋಲಿಯೋ Which is giving information about pulse polio, and she's asking her, ma'am, is that a notice board? Shikshaki, Allah Ramya, du Bitti Patra. So, ma'am is telling, no, that is not a notice board, that is a wall poster. Jahnami. ಭಿತ್ತಿ ಪತ್ರ ಹಾಗೆಂದರೇನು ಟೀಚರ್ ಸೊ ನೌ ಜಾನ್ವಿ ಇಸ್ ಆಸ್ಕಿಂಗ್ ವಾಟ್ ಇಸ್ ದಟ್ ಬಿತ್ತಿ ಪತ್ರ ವಾಟ್ ಡೂ ಯು ಮೀನ್ ಬೈ ಭಿತ್ತಿ ಪತ್ರ ಸೊ ಲಾಂಗ್ ದೇವರ್ ಟಾಕಿಂಗ್ ಅಬೌಟ್ ಸೂಚನಾ ಫಲಕ ನೌ ಶಿ ವಾಂಟ್ಸ್ ಟು ನೋ ವಾಟ್ ಇಸ್ ಭಿತ್ತಿ ಪತ್ರ ಓಕೆ ಸೊ ನೌ ದ ಟೀಚರ್ ಇಸ್ ಎಕ್ಸ್ಪ್ಲೇನಿಂಗ್ ಹರ್ ಶಿಕ್ಷಕಿ ಮಕ್ಕಳೆ ಇಲ್ಲಿ ಕೇಳಿ ಚಿಲ್ಡ್ರನ್ ಲಿಸನ್ ಲಿಸನ್ ಟು ಮೀ ಇಲ್ಲಿ ಕೇಳಿ ಕೇಳು ಮೀನ್ಸ್ ಲಿಸನ್ ಲಿಸನ್ ಟು ಮೀ ಬಿತ್ತಿ ಅಂದರೆ ಗೋಡೆ ಬಿತ್ತಿ ಮೀನ್ಸ್ ವಾಲ್ ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿ ಪತ್ರಗಳು ಅಂಡ್ ವಾಟ್ ಎವರ್ ಪೋಸ್ಟರ್ಸ್ ಆರ್ ಪ್ಯಾಂಪ್ಲೆಟ್ಸ್ ವಿಚ್ ಆರ್ ಸ್ಟಕ್ ಟು ದ ವಾಲ್ ದೇ ಆರ್ ಕಾಲ್ಡ್ ಆಸ್ ಭಿತ್ತಿ ಪತ್ರ ಆರ್ ವಾಲ್ ಪೋಸ್ಟರ್ಸ್ ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ ಸೊ ದ ಮೆಸೇಜ್ ಆರ್ ದ ಇನ್ಫರ್ಮೇಶನ್ ಆನ್ ದೋಸ್ ಪೋಸ್ಟರ್ಸ್ ಆರ್ ಬಿಗ್ ದ ಆಲ್ಫಬೆಟ್ಸ್ ಆರ್ ರಿಟರ್ನ್ ಬಿಗ್ Okay, means the alphabets are written big. Sandesha vannus The message is conveyed very clearly. And it is also looking very attractive. The poster looks attractive so that everybody is noticed. It, it uh, pulls in attention of everybody so that they read what is written in that. So it, it is also made to look very attractive. The alphabets are written big, the message is very clearly and attractively. ಗಿವನ್ ದೆನ್ ನಮಗೆ ತಿಳಿಸುತ್ತವೆ ದ ಮೆಸೇಜಸ್ ಆರ್ ಕನ್ವೇಡ್ ಇನ್ ಅ ವೆರಿ ನೈಸ್ ವೇ ಅಲ್ಲದೆ ಕೆಲವೊಂದು ಭಿತ್ತಿ ಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತದೆ ಅಂಡ್ ಸಮ್ ಆಫ್ ದೀಸ್ ಪೋಸ್ಟರ್ಸ್ ಆಲ್ಸೋ ಹ್ಯಾವ್ ಸಮ್ ನೈಸ್ ಬ್ಯೂಟಿಫುಲ್ ಪಿಕ್ಚರ್ಸ್ ಆನ್ ದೆನ್ ಅನು ಅನುಷ ಅಲ್ಲಿ ನೋಡಿ ಮೃಗಾಲಯಕ್ಕೆ ದಾರಿ ಎಂದು ಬರೆದಿದೆ ಸೊ ಅನುಷ್ ಶೋಯಿಂಗ್ ಒನ್ ಒನ್ ಇಸ್ ಬೋರ್ಡ್ ಅಂಡ್ ಶಿ ಸೇ ಸಿ ಸೊ ಫಾರ್ ದಾಟ್ ಗೋಪಿ ಗೋಪಿ ಹೌದು ಅದು ಸೂಚನಾ ಫಲಕ ಸೊ ಗೋಪಿ ಸೇ ಎಸ್ ದಟ್ ಇಸ್ ದ ನೋಟಿಸ್ ಬೋರ್ಡ್ ನಾವು ವಿಲ್ ಲುಕೆಟ್ ವಾಟ್ ದ ಟೀಚರ್ ಮೇಲ್ ಟೀಚರ್ಸ್ ಏನ್ ಶಿಕ್ಷಕ ಮಕ್ಕಳೇ ಈಗ ನಾವೆಲ್ಲರೂ ಈ ಫಲಕದಲ್ಲಿನ ಬಾಣದ ಗುರುತಿನಿಂದ ಬಲಕ್ಕೆ ತಿರುಗಿ ಹೋಗೋಣ ಸೋ ದ ಟೀಚರ್ ಏನ್ ನೌ ಲುಕ ನೋಟಿಸ್ ಬೋರ್ಡ್ ಇಟ್ ಹ್ಯಾಸ್ ಅನ್ ಆರೋ ಓಕೆ ಸೊ ಲೆಟ್ ಅಸ್ ಫಾಲೋ ದಿ ಆರೋ ಮಾರ್ಕ್ And take a right turn. Let us turn right and go. ticket Taru. Anantara hogona. So the teacher saying, I'll first go and get the entry ticket for all of us and then all of us get inside. Makkal yallaru All the children were standing in one place. They had all formed a group and they were standing in one place. Ashtar Ali Guru Galu ticket And by then the teacher went and he got tickets for all of them. ಎಲ್ಲರೂ ಸಾಲಾಗಿ ಒಳಗೆ ಹೋದರು ಸೊ ದೇ ಫಾರ್ಮ್ ದ ಕ್ಯೂ ಅಂಡ್ ದೇ ಆಲ್ ವೆಂಟ್ ಇನ್ ಅ ಲೈನ್ ಒಳಗೆ ವಿವಿಧ ಪ್ರಾಣಿಗಳು ಪಕ್ಷಿಗಳು ಹೂಗಳು ಮಕ್ಕಳನ್ನು ಆಕರ್ಷಿಸಿದವು ಸೊ ಇನ್ಸೈಡ್ ದರ್ ಲಾಟ್ ಆಫ್ ಅನಿಮಲ್ಸ್ ಅಂಡ್ ಬರ್ಡ್ಸ್ ಅಂಡ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫ್ಲವರ್ಸ್ ಅಂಡ್ ಪ್ಲಾಂಟ್ಸ್ ವಿಚ್ ಅಟ್ರಾಕ್ಟೆಡ್ ದ ಚಿಲ್ಡ್ರನ್ ರೇವಂತನು ಒಂದು ಕಲ್ಲನ್ನೆತ್ತಿ ಚಿಂತಾಂಜಿಗೆ ಹೊಡೆಯಲು ನೋಡಿ ಹೋದಾ ಸೊ ರೇವಂತ್ ಹಿ ಪಿಕ್ಟ್ ಅ ಸ್ಟೋನ್ ಕಲ್ಲು ಮೀನ್ಸ್ ಸ್ಟೋನ್ ಹಿ ಟು ಹಿ ಪಿಕ್ ಅ ಸ್ಟೋನ್ ಅಂಡ್ ಹಿ ವಾಸ್ ಅಬೌಟ್ ಟು ಗೋ ಅನ್ ಹಿಟ್ ಅ ಚಿಂಪಾನ್ಜಿ ಆದರ್ಶ್ ರೇವಂತ ಅದಕ್ಕೆ ಕಲ್ಲು ಹೊಡೆಯಬೇಡ ಅಲ್ಲಿರುವ ಸೂಚನಾ ಫಲಕವನ್ನು ಓದು ಸೊ ಆದರ್ಶಿಸ್ ಹೀಸ್ ಟೆಲಿಂಗ್ ರೇವಂತ್ ವಾಟ್ ಆರ್ ಯು ಡೂಯಿಂಗ್ ಡೋಂಟ್ ಸ್ಟೋ ದ ಡೋಂಟ್ ಥ್ರೋ ದ ಸ್ಟೋನ್ ಲುಕ್ ಎಟ್ ದ ಬೋರ್ಡ್ ದರ್ ಅಲ್ಲಿರುವ ಸೂಚನಾ ಫಲಕವನ್ನು ಓದು ರೀಡ್ ದ ನೋಟಿಸ್ ಬೋರ್ಡ್ ವಾಟ್ ಇಸ್ ರಿಟರ್ನ್ ದಾರ್ ಸೂಚನಾ ಫಲಕವನ್ನು ಓದಿದ ರೇವಂತನು ಜೋರಾಗಿ ಸೊ ರೇವಂತ್ ರೆಡ್ ದ ನೋಟಿಸ್ ಬೋರ್ಡ್ ರೆಡ್ ದ ಇನ್ಫಾರ್ಮೇಶನ್ ಮೆಸೇಜ್ ಒಂದು ದ ನೋಟಿಸ್ ಬೋರ್ಡ್ ವೆರಿ ಲವ್ಲಿ ಅಂಡ್ ವಾಟ್ ರಿಟರ್ನ್ ದಟ್ ಪ್ರಾಣಿಗಳನ್ನು ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು ಪ್ರಾಣಿ ಇಸ್ ಅನಿಮಲ್ಸ್ ಹಿಂಸಿಸು ಮೀನ್ಸ್ ಹರ್ಟ್ ಸೊ ಇಟ್ಸ್ ಏಸ್ ಯು ಶುಡ್ ನಾಟ್ ಹರ್ಟ್ ಅನಿಮಲ್ಸ್ ಅಂಡ್ ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು ಯು ಶುಡ್ ನಾಟ್ ಗಿವ್ ಎನಿ ಸ್ನಾಕ್ಸ್ ಅಂಡ್ ಈಟಬಲ್ಸ್ ಟು ದಿ ಅನಿಮಲ್ಸ್ ಸೊ ರೇವಂತ್ ಹ್ಯಾಸ್ ಅ ಡೌಟ್ ನೌ ರೇವಂತ ಕ್ಷಮಿಸಿ ಪ್ರಾಣಿಗಳನ್ನು ಹಿಂಸಿಸಬಾರದು ಸರಿ ಆದರೆ ತಿಂಡಿ ತಿನಿಸುಗಳನ್ನು ಏಕೆ ಕೊಡಬಾರದು ಸರ್ ಸೊ ಈಸ್ ಆಸ್ಕಿಂಗ್ ಇಸ್ ಟೀಚರ್ ಓಕೆ ಸರ್ ವಿ ಶುಡ್ ನಾಟ್ ಹರ್ಟ್ ಅನಿಮಲ್ಸ್ ಬಟ್ ದೆನ್ ವೈ ವೈ ಶುಡ್ ವಿ ನಾಟ್ ಇವನ್ ಗಿವ್ ದ ಮೆನಿ ಸ್ನಾಕ್ಸ್ ಅಂಡ್ ಈಟಬಲ್ಸ್ ಶಿಕ್ಷಕ ಮಕ್ಕಳೇ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ ಸೊ ದ ಟೀಚರ್ಸ್ ಸೊ ದೆರ್ ಆರ್ ಅ ಲಾಟ್ ಆಫ್ ಝೂ ಕೀಪರ್ಸ್ ದೇ ಆರ್ ದನ್ಸ್ ಟೇಕ್ ಆಫ್ ದಿ ಅನಿಮಲ್ಸ್ ದೇ ವಿಲ್ ಫೀಡ್ ದಿ ಅನಿಮಲ್ಸ್ ಆಫ್ ಫುಡ್ ಇಲ್ಲಿಗೆ ಬರುವವರೆಲ್ಲರೂ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು ಸೊ ಆಲ್ ದ ವಿಸಿಟರ್ಸ್ ಇಫ್ ಈಚ್ ಅಂಡ್ ಎವ್ರಿ ವಿಸಿಟರ್ ಸ್ಟಾರ್ಟ್ ಫೀಡಿಂಗ್ ದಿ ಅನಿಮಲ್ಸ್ ದ ಅನಿಮಲ್ಸ್ ಮೇ ಫಾಲ್ ಸಿಕ್ ಓಕೆ ದೇರ್ ಹೆಲ್ತ್ ಮೇ ಗೆಟ್ ಅಫೆಕ್ಟೆಡ್ ದೇ ಮೇ ಫಾಲ್ ಸಿಕ್ ಇಲ್ಲವೇ ಕೆಲವು ಪ್ರಾಣಿಗಳಿಂದ ನಮಗೆ ತೊಂದರೆಯಾಗಬಹುದು ಅದರ್ವೈಸ್ ಸಮ್ಟೈಮ್ಸ್ ವಿಲ್ ಗೆಟ್ ಹರ್ಟ್ ಬಿಕಾಸ್ ಆಫ್ ದಿ ಅನಿಮಲ್ಸ್ ಸೊ ಫಾರ್ ದೀಸ್ ರೀಸನ್ಸ್ ಯು ಶುಡ್ ನಾಟ್ ಗಿವ್ ಎನಿ ಈಟಬಲ್ಸ್ ಹೀಗೆ ಮಾತ ಮಾತ ಮಾತನಾಡುತ್ತಾ ಹೋಗುವಾಗ ಶಶಾಂಕನು ಜೋರಾಗಿಯೇ ಅಲ್ಲಿ ನೋಡ್ರೋ ಗೊಡಿಲ ಆನೆ ಹುಲಿ ಕಾಡೆಮ್ಮೆ ಜಿಂಕೆ ಕೋತಿ ಜಿರಾಫಿಗಳನ್ನು ಆಹಾ नोड़ के चिलड्रीचर टाकिंग शशांक्रीमिंग अली नोड मीन लुक् वाट आर् दिन बोरीलाने एलिफेट हुली इज टई मीन बैसन जिंको मंकी जिराफी ओनली ಆಹಾ ಸೊ ಹಿ ಸೇಮ್ ಲುಕ್ ದರ್ ಆಲ್ ದೀಸ್ ಅನಿಮಲ್ಸ್ ಆರ್ ದಾರ್ ಇಟ್ ಇಸ್ ಸೋ ನೈಸ್ ಟು ವಾಚ್ ದಮ್ ಶಿಕ್ಷಕಿ ಹೌದು ನಿಮಗೆ ಅವುಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಸುತ್ತೇನೆ ಸೊ ಟೀಚರ್ಸ್ ಐ ವಿಲ್ ಗಿವ್ ಯು ಇವನ್ ಮೋರ್ ಇನ್ಫಾರ್ಮೇಶನ್ ಆರ್ ಡೀಟೇಲ್ಸ್ ಅಬೌಟ್ ದೋಸ್ ಅನಿಮಲ್ಸ್ ಬೇಬಿ ಏ ಅಲ್ಲಿ ನೋಡ್ರೋ ಆನೆ ಹೇಗೆ ತನ್ನ ಸೊಂಡಿಲಿನಿಂದ ನೀರನ್ನು ಸುರಿದುಕೊಳ್ಳುತ್ತಾ ಇದೆ ಸೊ ಬೇಬಿ ಸೇಮ್ ಏ ಲುಕ್ ದರ್ ಲುಕ್ ಎಟ್ ದಟ್ ಎಲಿಫೆಂಟ್ ಇಟ್ ಇಸ್ ಟೇಕಿಂಗ್ ವಾಟರ್ ಫ್ರಮ್ ಇಟ್ ಸ್ಟ್ರಂಕ್ ಸೊಂಡಿಲು ಇಸ್ ಸ್ಟ್ರಂಕ್ ಅಂಡ್ ಇಟ್ಸ್ ಪೋರಿಂಗ್ ಆನ್ ಇಟ್ ಸೆಲ್ಫ್ ಸುರಿದು ಕೊಳ್ಳುತ್ತಾ ಇದೆ ಇಸ್ ಪೋರಿಂಗ್ ಲುಕ್ ಅಟ್ ಹೌ ದಟ್ ಎಲಿಫೆಂಟ್ ಇಸ್ ಟೇಕಿಂಗ್ ವಾಟರ್ ವಿತ್ ಇಟ್ಸ್ ಟ್ರಂಕ್ ಅಂಡ್ ಪೋರಿಂಗ್ ಇಟ್ ಆನ್ ಇಟ್ ಸೆಲ್ಫ್ ಸುಮತಿ ಹೌದು ಎಷ್ಟು ಚೆನ್ನಾಗಿದೆ ಅಲ್ಲವಾ ನೋಡ್ಲಿಕ್ಕೆ ಸುಮತಿ ಸೇರಿಯಾ ಇಸ್ ಇಂಟ್ ಇಟ್ ಸೋ ನೈಸ್ ಟು ವಾಚ್ ಇಟ್ ಮೇರಿ ಸರ್ ಅಲ್ಲಿ ನೋಡಿ ಮಂಗ ಅಲ್ಲಿರುವ ಸೂಚನಾ ಫಲಕವನ್ನು ತಿರುಗಿಸುತ್ತಿದೆ ಮೇರಿ ಸೇಂಗ್ ಸರ್ ಲುಕ್ ದರ್ ಮಂಗ ಮೀನ್ಸ್ ಮಂಕಿ ದ ಮಂಕಿ ಇಸ್ ಟರ್ನಿಂಗ್ ಇಟ್ ಇಸ್ ಟರ್ನಿಂಗ್ ದ ನೋಟಿಸ್ ಬೋರ್ಡ್ ಶಿಕ್ಷಕ ಹೌದು ಮೇರಿ ಅದು ಸೂಚನಾ ಫಲಕವನ್ನು ತಿರುಗಿಸುತ್ತಾ ಆಟವಾಡುತ್ತಿದೆ ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂದು ಅದರಲ್ಲಿ ಬರೆದಿದೆ ಸೊ ದ ಟೀಚರ್ ಏನ್ ಯಾ ದಟ್ ಮಂಕಿ ಇಸ್ ಪ್ಲೇಯಿಂಗ್ ದ ನೋಟಿಸ್ ಬೋರ್ಡ್ ಅಂಡ್ ದರ್ ಇಸ್ ಅ ಮೆಸೇಜ್ ಮೆನ್ಷನ್ ಇಟ್ ಸೇಸ್ ದಟ್ ವೇ ಟು ಬರ್ಡ್ಸ್ ಸೆಕ್ಷನ್ ಅಂಡ್ ಇಟ್ ಎಸ್ ಟರ್ನ್ ಇಟ್ ಲಕ್ಷ್ಮಿ ಟೀಚರ್ ಸೂಚನಾ ಫಲಕವನ್ನು ತಿರುಗಿಸಿ ಮಂದ ಮರ ಹತ್ತಿ ಹೋಯಿತು ಲಕ್ಷ್ಮಿ ಸೇಂಗ್ ದ ಮಂಕಿ ಹ್ಯಾಸ್ ಟರ್ನ್ಡ್ ಇಟ್ ಹಸ್ ಟರ್ನ್ ದ ನೋಟಿಸ್ ಬೋರ್ಡ್ ಅಂಡ್ ಇಟ್ ಇಸ್ ನೌ ಗಾನ್ ಇಟ್ ಇಸ್ ಕ್ಲೈಮ್ ದ ಟ್ರೀ ಅಂಡ್ ಗಾನ್ ಫ್ರಮ್ ಯರ್ ಶಿಕ್ಷಕಿ ಹೌದು ಸೂಚನಾ ಫಲಕವನ್ನು ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ತುಂಬಾ ತೊಂದರೆ ಆಗುತ್ತದೆ ಸೊ ದ ಟೀಚರ್ ನೌ ಇಟ್ ಆಸ್ ಚೇಂಜ್ ಸೊ ದರ್ ವಾಸ್ ಅ ಡೈರೆಕ್ಷನ್ ಆನ್ ದಟ್ ನೋಟಿಸ್ ಬೋರ್ಡ್ ವಿಚ್ ಗೇ ಟು ದ ಬರ್ಡ್ ಸೆಕ್ಷನ್ ಅಂಡ್ ನೌ ದ ಮಂಕಿ ಎಸ್ ದಿ ಅದರ್ ಸೈಡ್ ಸೊ ದಿಸಿಟ್ ಕನ್ಫ್ಯೂಸ್ ಟ್ರಬಲ್ ನೌ ಮುಮ್ತಾಜ್ ಚಿ ಛೆ ಮಂಗವು ಸೂಚನಾ ಫಲಕವನ್ನು ತಿರುಗಿಸಿದ ತಿರುಗಿಸಿದರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವುದರ ಬದಲಾಗಿ ಹೊರಗೆ ಹೋಗಬೇಕಾಗುತ್ತದೆ ಅಲ್ಲವೇ ಮುಮತಾಜ್ ಸೇವ್ ಸಿ ಬಿಕಾಸ್ ದಿಸ್ ಮಂಕಿನ್ ದ ನೋಟಿಸ್ ಬೋರ್ಡ್ ನೋವು ಗೋಯಿಂಗ್ ಟು ದ ಬರ್ಡ್ ಸೆಕ್ಷನ್ ದೇ ವಿಲ್ ಗೋ ಔಟ್ ಆಫ್ ದೂ ಇಟ್ ಸೆಲ್ಫ್ ಇನ್ಸ್ಟೆಡ್ ಆಫ್ ಗೋಯಿಂಗ್ ಟು ದ ಬರ್ಡ್ ಸೆಕ್ಷನ್ ದೇ ವಿಲ್ ಜಸ್ಟ್ ಗೋ ಔಟ್ ಆಫ್ ದೂ ಸುಮನ ಪಾಪ ಎಷ್ಟು ತೊಂದರೆಯಾಗುತ್ತದೆ ಅಲ್ಲವೇ ಇದನ್ನು ಯಾರು ಸರಿಪಡಿಸುತ್ತಾರೆ So Sumana is saying, okay, yes, this is going to cause a lot of trouble and confusion to people. Now, who is going to make it correct? Who is going to change and make the board as before? Shikshaka. So the teacher said, the zookeepers who are there here, they have they will do that. They will change the board and they will take care of it. But I will go and tell them. नोटिस इनफॉम दट दंकिस्ट दोर्ड हेला बंद हाउे अब नोड़े मै जुम्मे ना सो दिस् दर् सो मेनी स्नेी दई हेर इजिंग ಎಲ್ಲರೂ ಹೌದು ಹೌದು ಎಂದರು ಆಲ್ ಆಫ್ ದಮ್ ಸೆಟ್ ಎಸ್ ಎಸ್ ಶ್ರುತಿ ಅಯ್ಯೋ ನನಗೆ ತುಂಬಾ ಸುಸ್ತಾಗಿದೆ ಸುಸ್ತು ಇಸ್ ಟಯರ್ಡ್ ಶ್ರುತಿ ಸೇಮ್ ಐ ಆಮ್ ಫೀಲಿಂಗ್ ವೆರಿ ಟಯರ್ಡ್ ಶಿಕ್ಷಕಿ ಸರಿ ನೀವೆಲ್ಲ ಇಲ್ಲಿರುವ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ ಆಲ್ ಆಫ್ ಯು ಸಿಟ್ ಆನ್ ದ ಸ್ಟೋನ್ ಬೆಂಚ್ ನಾವು ತಂದಿರುವ ತಿಂಡಿ ತಿನಿಸುಗಳನ್ನು ಹಂಚಿಕೊಂಡು ತಿನ್ನೋಣ ಲೆಟ್ ಅಸ್ ಶೇರ್ ವಾಟ್ ಎವರ್ ಈಟೆಲ್ಸ್ ಅಂಡ್ ಸ್ನಾಕ್ಸ್ ವಿ ಗಾಟ್ ಲೆಟ್ ಅಸ್ ವಿಸ್ ಇಟ್ ಶಿಕ್ಷಕ ಮಕ್ಕಳೇ ನೋಡಿ ನೀವೆಲ್ಲ ತಿಂಡಿ ತಿಂದ ನಂತರ ನಿಮಗೆ ಬೇಡವಾದ ವಸ್ತುಗಳನ್ನು ನನ್ನ ನನ್ನನ್ನು ಉಪಯೋಗಿಸಿ ಎಂದು ಬರೆದಿ ಬರೆದಿದೆಯಲ್ಲ ಆ ಡಬ್ಬದೊಳಗೆ ಹಾಕಿರಿ ಸೊ ಟೀಚರ್ಸ್ ಏನ್ ಆಫ್ಟರ್ ಯು ಫಿನಿಶ್ ಈಟಿಂಗ್ ಆಫ್ಟರ್ ಯು ಫಿನಿಶ್ ಆಲ್ ಈಟಿಂಗ್ ಅಂಡ್ ಆಲ್ ದಟ್ ವಾಟ್ ಎವರ್ ಥಿಂಗ್ಸ್ ಆರ್ ನಾಟ್ ನೆಸೆಸರಿ ಟು ಯೂ ವಾಟ್ ಇಸ್ ವೇಸ್ಟ್ ಯು ಹ್ಯಾವ್ ಟು ಗೋ ಅಂಡ್ ಥ್ರೋ ಇಟ್ ಇನ್ ದಿನ್ ವಿಚ್ ಏಸ್ ಯೂಸ್ ಮೀ ನನ್ನನ್ನು ಉಪಯೋಗಿಸಿ ಮೀನ್ಸ್ ಯೂಸ್ ಮೀ ಗೋ ಅಂಡ್ ಥ್ರೋ ಇಟ್ ಇನ್ ದಿನ್ ವೆರ್ ಯೂಸ್ ಮೀಸ್ ರಿಟರ್ನ್ ಆನ್ ಇಟ್ ಅವಿನಾಶ್ ಗುರುಗಳೇ ನನಗೆ ತುಂಬಾ ಬಾಯಾರಿಕೆಯಾಗಿದೆ ಸೊ ಬಾಯಾರಿಕೆ ಇಸ್ ಥರ್ಸ್ಟಿ ನಾ ಅವಿನಾಶಿಸೇಂಗ್ ಅನ್ಫೀಲಿಂಗ್ ವೆರಿ ಥರ್ಸ್ಟಿ ಶಿಕ್ಷಕ ಹೌದು ಯಾರಿಗೆಲ್ಲ ಬಾಯಾರಿಕೆಯಾಗಿದೆ ಅವರೆಲ್ಲ ನನ್ನೊಂದಿಗೆ ಬನ್ನಿ ಅಲ್ಲಿರುವ ನಳದ ಬಳಿ ಹೋಗಿ ನೀರು ಕುಡಿಯುವ ಸೊ ಟೀಚರ್ಸ್ ಏನ್ ಓಕೆ ವಾಲ್ ಇಸ್ ಫೀಲಿಂಗ್ ಥರ್ಸ್ಟಿ ಕಮ್ ಅಲಾಂಗ್ ವಿತ್ ಮೀ ದರ್ ಇಸ್ ಅ ಟ್ಯಾಪ್ ದೇರ್ ನಳ ಇಸ್ ಟ್ಯಾಪ್ ಅಂಡ್ ಕುಡಿ ಇಸ್ ಡ್ರಿಂಕ್ ಲೆಟ್ ಅಸ್ ಆಲ್ ಗೋ ದರ್ ಅಂಡ್ ಡ್ರಿಂಕ್ ವಾಟರ್ ಮಕ್ಕಳು ಶಿಕ್ಷಕರೊಂದಿಗೆ ಹೋಗಿ ನೀರು ಕುಡಿದರು ಸೊ ದಿ ಚಿಲ್ಡ್ರನ್ ಗೋ ವಿತ್ ಅ ಟೀಚರ್ ಅಂಡ್ ದೇ ಡ್ರಿಂಕ್ ವಾಟರ್ ಶಶಾಂಕ ಧನುಷ್ ಅಲ್ಲಿ ನೋಡು ಇಲ್ಲಿಯೂ ಕೂಡ ಗೋಡೆಯ ಮೇಲೆ ಬರೆದಿದೆ So, Shishank is showing. Look look there, even here on the wall, something is written. Dhanush, how do? So, what is written on the wall near the tap? It says that water is precious. Use it limitedly. Only when you want it, use it. Okay? Limited use. Have limited use of this precious water. Shikshaki, ni tumba So, teacher saying you all are very smart and sharp children. ಇಂದು ನೀವು ಎಷ್ಟು ವಿಚಾರಗಳನ್ನು ತಿಳಿದುಕೊಂಡಿ ಕೊಂಡಿರಿ ಸೊ ಟುಡೇ ಯು ಹ್ಯಾವ್ ಲರ್ನ್ಡ್ ಸೋ ಮೆನಿ ನ್ಯೂ ನ್ಯೂ ಥಿಂಗ್ಸ್ ಅಬೌಟ್ ನ್ಯೂ ಥಿಂಗ್ಸ್ ಈಗ ನಾವು ಪಕ್ಷಿಗಳನ್ನು ನೋಡಲು ಹೋಗೋಣ ನಾವು ಲೆಟ್ ಅಸ್ ಗೋ ಅಂಡ್ ವಾಚ್ ದ ಬರ್ಡ್ಸ್ ಎಲ್ಲರೂ ಪಕ್ಷಿಗಳನ್ನು ನೋಡಲು ತೆರಳಿದರು ಅಂಡ್ ಆಲ್ ಆಫ್ ದೆಮ್ ವೆಂಟ್ ಟು ಸಿ ದ ಬರ್ಡ್ಸ್ ಸೊ ದಿಸ್ ಇಸ್ ದ ಲೆಸನ್ ಆಫ್ ದ ಎಕ್ಸ್ಪೀರಿಯನ್ಸ್ ಆಫ್ ಚಿಲ್ಡ್ರನ್ ಇನ್ ದ ಝೂ